12 ವರ್ಷನೇ ಇದ್ದೇನೆ ರೀ. ನಮ್ಮ ತಂದೆಯವರು ಗ್ರಾಮ ಪಂಚಾಯತಿ ಅವಿರೋಧ 14 ವರ್ಷ ಗ್ರಾಮ ಪಂಚಾಯತಿ ಚೇರ್ಮನ್ರು. ಸಾಕಷ್ಟು ಆಸ್ತಿ ಇತ್ತು. ಆದರೆ ಮುಗಳಖೋಡ ಯಲ್ಲಪ್ಪ ಮಹಾರಾಜರನ್ನು 12 ವರ್ಷ ನಾವು ಇದ್ದಾಗ ನಮ್ಮ ಮನೆಗೆ ಸ್ವತಃ ನಮ್ಮ ತಂದೆಯವರು ಕರೆಸಿ ನನ್ನ ಕಡೆಯಿಂದ ಪಾದ ಪೂಜೆ ಮಾಡಿಸಿದ್ರು. ಇವತ್ತು ಅಂಥ ಪುರಾಣ ಇಲ್ಲಿ ನಡೆದದಂದ್ರೆ ನನಗೆ ಎಷ್ಟು ಆನಂದ ಆಗಕ್ಕಿಲ್ಲ. ಅವ್ರಿಗೆ ನಡೆಯಕ್ಕೆ ಬರ್ತಿಲ್ಲ ರೀ, ಎತ್ಕೊಂಡ್ ಬರ್ತಿದ್ರು. ಮತ್ತು ಅವಾಗ ಬಂದಾಗ ನಮ್ಮ ಊರಿನವರು ಶಿವಪುತ್ರಪ್ಪ ದೇಸಾಯಿ ಶಾಸಕರವರು, ನಮ್ಮ ತಂದೆಯವರು ಚೇರ್ಮನ್ರಿದ್ರು, ಕರೆಸಿದ್ರು. ಆ ದೇಸಾಯಿ ಡುಬ್ಬಕ್ಕೆ ಹೊಡೆದ್ರಿ ಒಂದು ಬಡಗಿ ತೊಗೊಂಡು ಪವಾಡಿದ ಆದದ್ದು ನಿಮ್ಗೆ ಹೇಳ್ತೀನಿ. ಹೊಡೆದ್ರು ಜನ, ಏ ಯಾಕೆ ಹೊಡೆದ್ರು ಯಾಕೆ ಹೊಡೆದ್ರು ಅಂದರು. ಮುಂದೆ ಹೊಡೆದ ಆ ಮುಂದಿನ ಇಲೆಕ್ಷನ್ಗೆ ಅವರು MLA ಆದರು ಶಿವಪುತ್ರಪ್ಪ ದೇಸಾಯಿ. ಅವ್ರು 2-3 ಸಲ ಆದರು. ಆಮ್ಯಾಲ ಹಿಂದಗಡೆ ಮತ್ತು BS ಪಾಟೀಲರು ಕೂಡ ಅವರು ಶಾಸಕರಾಗಿ ಹೋದರು. ಮತ್ತು ಸೋಮನಗೌಡರು ಅವ್ರ ಮಗ ಕೂಡ BJPಯಿಂದ ಆರಿಸಿ ಬಂದಿದ್ದರು, ಅವರು ಸಲ ಬಿದ್ದರು ಈ ಸಲ. ಅಂದ್ರೆ ಯಲ್ಲಪ್ಪ ಮಹಾರಾಜರಲ್ಲಿ ಎಂಥ ಶಕ್ತಿ ಇತ್ತು ಅಂತಂದರೆ ಅವ್ರೇನು ಕಲ್ತವ್ರಲ್ರಿ, ಕಲ್ತವ್ರಿಗೆ ಬರ್ತದ, ಭಾಳ ದೊಡ್ಡ ದೊಡ್ಡ ಗ್ರಂಥ ಓದ್ದವ್ರಿಗೆ ಅದು ಆಶೀರ್ವಾದ ಮಾಡೋ ಶಕ್ತಿ ಬರ್ತದ ಅಂತಲ್ಲ. ಯಾರು ಸದಾಕಾಲ ತಮ್ಮ ಮನಸ್ಸಿನೊಳಗೆ ಶಿವನಾಮ ಸ್ಮರಣೆಯನ್ನು ಮಾಡ್ತಾರೆ, ಯಾರು ಶಿವನನ್ನ ಕುರಿತು ಚಿಂತನೆ ಮಾಡ್ತಾರೆ, ಭಕ್ತಿ ಮಾಡ್ತಾರೆ, ಅಂತಲ್ಲಿ ಆ ಶಕ್ತಿ ಬರ್ತದಲ್ಲ. ಹಂಗೆ ಯಲ್ಲಪ್ಪ ಮಹಾರಾಜರು ಅಂದ್ರೆ ಸಾಮಾನ್ಯ ಅಲ್ಲ ಅವರು. ನಾ ಕಂಡವ 12 ವರ್ಷ ನಾವಿದ್ದೆ, ನಾ ಸಣ್ಣವ. ಆದ್ರೆ ಆ ಶಕ್ತಿ ಅವರಲ್ಲಿ ಬರಬೇಕಾಗಿದ್ರೆ ಶಿವನಾಮ ಸ್ಮರಣೆಯ ಶಕ್ತಿ. ಹಂಗೆ Manashivanagi ಗ್ರಾಮದೊಳಗೆ ಇವತ್ತು ಇಷ್ಟು, ಯಾಕಂದ್ರೆ ನಾ ಪುರಾಣ ಹೇಳಕ್ಕೆ ಬಂದಾಗ ಒಂದು 2-3 ವರ್ಷ ಗುರುಗಳು ಯಾರು ಭಾಳ ಅಂದ್ರೆ 12 ಮಂದಿ ಇರ್ತಿದ್ರು, ಅದಕ್ಕಿಂತ ಹೆಚ್ಚಿಗೆ ಇರ್ತಿರ್ಲಿಲ್ಲ. ಇವತ್ತು ಇಷ್ಟು ಜನ ಕೂಡಕತ್ತಿರಲ್ಲ, ಇದಕ್ಕಿಂತ ಹೆಚ್ಚಿಂದ ಏನು ಬೇಕಾಗ್ಯದ ಹೇಳ್ರಿ ನೀವು? ಇವತ್ತು ಈ ವರ್ಷ ಬರ ಬಿದ್ದದ, ಬರ ಬಿದ್ದದಂತ ನೀವು ಬಿಟ್ಟಿಲ್ಲ, ಇನ್ನೂ ಎಷ್ಟು ಹೆಚ್ಚೇ ಆಗ್ಯದ. ನಾ ಪುರಾಣ ಹೇಳಾಗೇನು ಎಷ್ಟು ಜನರನ್ನು ಕರೆಸಿ ಇಲ್ಲಿ ವೇದಿಕೆ ಮ್ಯಾಗ ಎಷ್ಟು ಸನ್ಮಾನ ಮಾಡಿದ್ದು ನಾನು ನೋಡಿಲ್ಲ. ಆದ್ರೆ ಇವತ್ತಿಷ್ಟೆಲ್ಲ ಮಾಡಕತ್ತೀರ ಅಂದ್ರೆ ತಾಯಿ ಆಶೀರ್ವಾದ ಇದ್ದರೆ ನಡೆದದೇ ವಿನಃ ಇಲ್ಲದಿದ್ದರೆ ನಡೆಯಿಲ್ಲ. ಅದಕ್ಕೆ ಮನುಷ್ಯನಿಗೆ ಅವಶ್ಯವಾಗಿ ಇವತ್ತು ಬೇಕಾದದ್ದು ಏನು ಅಂದ್ರೆ ಒಂದು ಒಳ್ಳೆಯ ಸಂಸ್ಕಾರ ಬೇಕು. ಒಬ್ಬ ಗೃಹಸ್ಥನಾಗಬೇಕಾಗಿದ್ರೆ ಧನ್ಯೋ ಗೃಹಸ್ಥಾಶ್ರಮ. ಜಗತ್ತಿನೊಳಗೆ ಎಲ್ಲ ಆಶ್ರಮಗಳ ಕಟ್ಟ್ಯಾರಲ್ಲ, ಅವೆಲ್ಲ ಎದರ ಮೇಲೆ ನಿಂತಾವ ಅಂದ್ರೆ ಗೃಹಸ್ಥನ ಮೇಲೆ ಅದಾವ್ರಿ. ಸಂಸಾರಿಗಳಂದ್ರೆ ಕಡಿಮೆ ಅಲ್ಲ. ಸಂಸಾರದೊಳಗಿದ್ದುಕೊಂಡೇ ನಾವು ಪ್ರಪಂಚ ಮಾಡಬೇಕಾಗಿದ್ರೆ ಮೊದಲು ಸಂಸ್ಕಾರವಂತರಾಗಬೇಕು. ಆ ಸಂಸ್ಕಾರ ಕೊಡ್ತಕ್ಕಂಥ ಕೆಲಸವನ್ನು ಹಚ್ಚಿದವ್ರು ಯಾರಂದ್ರೆ ಮುರುಗೇಂದ್ರಪ್ಪ.
ಇನ್ನು ನೀವು ಜಾತ್ರೆ ಮಾಡಿರ್ಬೋದು ಭಾಳ ವರ್ಷ, ಆದರೆ ಇದು ಪುರಾಣ ಪ್ರವಚನ ಇಲ್ಲಿ ನಡೀತಿರಲ್ಲ, ಸುಮ್ಮನೆ ವರ್ಷಕ್ಕೊಮ್ಮೆ ಜಾತ್ರೆ ಮಾಡಿಬಿಡ್ತಿದ್ರಿ. ಆದರೆ ಇಷ್ಟೆಲ್ಲ ವಿಕಾಸ ಆಗ್ಯದಲ್ಲ, ಇದು ಆಗಬೇಕಾಗಿದ್ದರೆ ಅದು ಸಂಸ್ಕಾರದ ಬಲ. ಅದಕ್ಕೆ ಒಬ್ಬ ಹೆಣ್ಮಗಳು ಇಲ್ಲಿ ನಾನು ಭಾಳ ಸಂತೋಷ, ನಾ ಹೇಳಿದ ವಚನ ಬರೆದ್ಬಿಟ್ರೆ, ಜ್ಞಾನದ ಮೂಲ ಗುರು ಸೇವೆ. ನಾ ಭಾಳ ಸಲ ಹೇಳ್ತಿದ್ದೆ ಬಂದಾಗ ಒಮ್ಮೆ ಆ ವಚನ ಅದನ್ನು ಬರ್ದಾರೆ. ಜ್ಞಾನದ ಮೂಲ ಗುರು ಸೇವೆ ಎಂಬೆ. ಸೇವಾ ಅಂದ್ರೆ ಪಾದ ಹಿಡಿಯೋದು, ನಮಸ್ಕಾರ ಮಾಡೋದು ಅದು ಅಲ್ಲ. ಯಾರು ಗುರುವಾಕ್ಯವನ್ನು ಭಕ್ತಿಯಿಂದ ಕೇಳ್ತಾರಲ್ಲ ಅದಕ್ಕಿಂತ ಹೆಚ್ಚಿನ ಸೇವಾ ಮತ್ತೊಂದು ಇಲ್ಲೇ ಇಲ್ಲ. ಯಾಕಂದ್ರೆ ಸಿದ್ದೇಶ್ವರ ಅಪ್ಪಗಳು ಗುರುಗಳು ಮಲ್ಲಿಕಾರ್ಜುನ ಅಪ್ಪಗಳು, ಮಲ್ಲಿಕಾರ್ಜುನ ಅಪ್ಪಗಳು ಬಂತ್ನಾಳ ಅಪ್ಪಗಳು ಕರ್ಕೊಂಬಂದಾರೆ ಬಿಜಾಪುರಕ್ಕೆ. ಕರ್ಕೊಂಬಂದಾರೆ ಯಾರು? ಬಂತ್ನಾಳ ಅಪ್ಪಗಳು. ಇವತ್ತು ಬೇಲ್ಡಿ ಸಂಸ್ಥೆ ಹುಟ್ಟೋದಲ್ಲ, ಅದು ಯಾರು ಅಂದ್ರೆ ಬಂತ್ನಾಳ ಅಪ್ಪಗಳಿಂದ. ಅಂತ ಮಲ್ಲಿಕಾರ್ಜುನ ಅಪ್ಪಗಳು ಪ್ರವಚನ ಮಾಡಕತ್ರೆ ಬಿಂಜಲ್ಬಾಯಿ ಶಂಡ್ರಂತ ಶಾಲಿ ಕಲಿಯದಂಥ ಮನುಷ್ಯ, ಅವನಿಗೆ ಓದಕ್ಕೆ ಬರ್ತಿರ್ಲಿಲ್ಲ, ಬರೀಲಿಕ್ಕೆ ಬರ್ತಿರ್ಲಿಲ್ಲ, ಆದ್ರೆ ಶಾಸ್ತ್ರ ಹೇಳ್ತಿದ್ದ. ಅವ ಹೇಳ್ತಿದ್ದ ನಮ್ಗೆ, ಅಪ್ಪವ್ರು ಪ್ರವಚನ ಮಾಡಿದ್ರೆ ನಾವು ಹ್ಯಾಂಗೆ ಕೇಳ್ತಿದ್ದೆ ಅಂತಂದ್ರೆ 12 ವರ್ಷ ಹ್ಯಾಂಗೆ ಕೇಳ್ಯಾನಂದ್ರೆ ಒಂಟಗಾಲೇ ನಿಂತು ಕೇಳ್ತಿದ್ನಂತೆ. ನಾವು ಕುಂತು ಕೇಳಂದ್ರೆ ಆಗಲ್ಲ ನಮ್ಗೆ, ಹೌದಲ್ಲ? ಅದಕ್ಕೆ ಜ್ಞಾನದ ಮೂಲ ಗುರು ಸೇವೆ ಎಂಬೆ. ಗುರುಸೇವಾ ಎಲ್ಲಿ ಗುರುವಿಗೆ ಮರ್ಯಾದೆ ಕೊಡ್ತಾರೆ, ಎಲ್ಲಿ ಗುರುವಿಗೆ ಸನ್ಮಾನ ಮಾಡ್ತಾರೆ, ಅಲ್ಲಿ ಯಾವುದಕ್ಕೂ ಕೂಡ ಕೊರತೆ ಇರಲ್ಲ. ಅದಕ್ಕೆ ನಗರವರು ಅಧಿಕಮ್ ಅಂತ ಹೇಳ್ತಾರೆ. ಗುರುವಿಗಿಂತ ದೊಡ್ಡ ವಸ್ತು, ದೇವರಿಗಿಂತ ದೊಡ್ಡವ ಯಾರಂತ ಕೇಳಿದ್ರೆ ಗುರು ಅಂತ ಹೇಳ್ಬಿಡ್ರಿ, ಏನು ಭಯನೇ ಇಲ್ಲ. ದೇವರನ್ನು ನಾವು ಕಂಡಿಲ್ಲ, ಯಾರ ಕಂಡಿವೇನು? ದೇವರನ್ನು ಕಂಡಿಲ್ಲ, ಆದ್ರೆ ಅದಕ್ಕೊಂದು ನಾವು ಆಕಾರ ಕೊಟ್ಟಿವಿ. ದೇವರಿಗೆ ನಿರಾಕಾರ, ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚೆಲುವಂಗೆ ಒಲಿದೆನವ್ವ ಅಕ್ಕ ಮಹಾದೇವಿ ಹೇಳ್ತೆ. ಎಂತ ನೋಡ್ರಿ, ಯಾವ ಶಾಲೆಗೆ ಹೋಗಿದ್ದವ್ರ ಆಕೆ, ಆದರೆ ಎಂಥ ವಚನಗಳನ್ನು ಹೇಳ್ಯಾರ ಇವತ್ತು. ಹಂಗ 12ನೇ ಶತಮಾನದೊಳಗೆ ಅಪ್ಪ ಬಸವಣ್ಣನವರು ಅನುಭವ ಮಂಟಪವನ್ನು ಕಟ್ಟಿ ಎಂಥ ಸಂಸ್ಕಾರ ಕೊಟ್ಟರು ಅಂದರೆ, ಬರೀಲಿಕ್ಕೆ ಓದಲಿಕ್ಕೆ ಬರದಂಥ ಹೆಣ್ಣು ಮಕ್ಕಳು 32 ಜನ ವಚನಕಾರ್ತಿಯರಾಗಿ ಹೋದರು. ಅವರು ಬರೆದಂಥ ವಚನಗಳನ್ನು ಇನ್ನೂ ನಾವು ಪಚನ ಮಾಡ್ಕೊಂಡಿಲ್ರಿ ಪಕ್ಕ. ಒಬ್ಬ ಹೆಣ್ಮಗಳು ಹೇಳ್ತಾಳೆ, ಹಡಪದ ಅಪ್ಪಣ್ಣನ ಹೆಂಡತಿ ಹೇಳ್ತಾಳೆ, ಕಾಯ ಕದಳಿಯ ಹೊಕ್ಕು ನ್ಯೂನ್ಯ ಕದಳಿಯ ದಾಟಿ ಜೀವ ಪರಮರ ನೆಲೆಯ ನಲಿದು ಜನನ ಮರಣವ ಅರಿದು ಘನವ ತಿಳಿಯಬಾರದು ಎನ್ನ ಅಪ್ಪಣ್ಣ ಪ್ರಿಯ ಚನ್ನ ಬಸವಣ್ಣ. ಶಾಲಿ ಕಲ್ತಿಲ್ರಿ ಹೆಣ್ಮಗಳು ಹೇಳ್ತಾಳೆ ವಚನ. ಇದು ಒಂದು ವಚನ ನೀವು ತಿಳ್ಕೊಂಡ್ರೆ ಸಾಕು. ಕಾಯ ಕದಳಿಯ ಹೊಕ್ಕು, ಕಾಯ ಅಂದ್ರೆ ಶರೀರ. ಇದು ಶರೀರ ಹೆಂಗದ ಅಂದ್ರೆ ಒಂದು ಬಾಳೆಯ ಗಿಡಕ್ಕೆ ಹೋಲಿಸ್ತಾರೆ. ಬಾಳೆ ಗಿಡ ಒಂದೇ ಸಲ ಈತು ಅಂದ್ರೆ ಅದನ್ನು ಕಡ್ದು ಹಾಕಿಬಿಡ್ತಾರೆ. ಬಾಳೆ ಗಿಡ ನೋಡಕ್ಕೆ ಬಹಳ ಚಂದ ಇರ್ತದೆ, ಆದ್ರೆ ಅದು ಒಂದು ಸಲ ಫಲ ಕೊಡ್ತು ಅಂದ್ರೆ ಆ ಬಾಳೆ ಗಿಡವನ್ನು ಹೆಂಗ ಕತ್ತರಿಸಿ ಹಾಕ್ತಾರೋ ಹಂಗ ಕಾಯ ಕದಳಿಯ ಹೊಕ್ಕು. ಇಲ್ಲಿ ಜಗತ್ತಿನೊಳಗೆ ತಿಳ್ಕೊಳ್ಳೋದು ಎರಡದ, ಒಂದು ಯಾವುದು ಸತ್ಯ, ಯಾವುದು ಮಿಥ್ಯ, ಯಾವುದು ಅನಿತ್ಯ, ಯಾವುದು ಸತ್ಯ, ಯಾವುದು ಶಾಶ್ವತ ಇರ್ತದೆ, ಯಾವುದು ಅಶಾಶ್ವತ ಇರ್ತದೆ. ಶಾಶ್ವತವಾದಂತಹದ್ದು ಯಾವುದದ ಅದು ಕಣ್ಣಿಗೆ ಕಾಣಲ್ಲ. ಯಾವುದು ಅಶಾಶ್ವತ ಅದ ಶರೀರ ಕಾಣ್ತದೆ, ಆದ್ರೆ ಶರೀರ ನಂಬಿವಿ, ಒಳಗಿರ್ತಕ್ಕಂಥ ಆತ್ಮವಸ್ತುವನ್ನು ನಂಬಿಲ್ಲ. ಅದಕ್ಕೆ ಹೇಳ್ತಾಳೆ ಆಕೆ, ಕಾಯ ಕದಳಿಯ ಹೊಕ್ಕು. ಸ್ವಲ್ಪ ನಿಮ್ಮ ನಿಮ್ಮ ಶರೀರಗಳನ್ನು ನೋಡಿಕೊಂಡ್ರೆ ಅವು ಶಾಶ್ವತವಾಗಿ ಇರಲ್ಲ. ತಾಯಿಯ ಗರ್ಭದೊಳಗೆ ಬಿಂದು ಸ್ವರೂಪದೊಳಗಿತ್ತು, ನಂತರ ತಾಯಿಯ ಗರ್ಭದಿಂದ ಹೊರಗೆ ಬಂದು ಒಂದು ಮಗುವಾಗಿ ಬಂತು, ಬಾಲ್ಯ ಹೋಯಿತು, ಯೌವನ ಬಂತು, ಯೌವನ ಹೋಯ್ತು, ಮುಪ್ಪ ಬಂತು, ಮುಪ್ಪ ಹೋಯ್ತು, ಮರಣ ಬಂತು. ಅದಕ್ಕೆ ಹೇಳ್ತಾಳೆ ಆಕೆ, ಕಾಯ ಕದಳಿಯ ಹೊಕ್ಕು. ಸ್ವಲ್ಪ ಶರೀರ ನೋಡಿಕೊಂಡ್ರೆ ನ್ಯೂನ ಕದಳಿಯ ದಾಟಿ ಅಂದ್ರೆ ಇದ್ರೊಳಗೆ ಬಹಳ ದೋಷಗಳದಾವ, ಇದು ಇದ್ದಂಗೆ ಇರಂಗಿಲ್ಲ, ಇದರಲ್ಲಿ ಬದಲಾವಣೆ ಆಗ್ತದೆ. ಅದಕ್ಕೆ ನ್ಯೂನ ಕದಳಿಯ ದಾಟಿ, ಅದರ ದಾಟಿ ಹೋದ್ರೆ ಜೀವ ಪರಮರ ನೆಲೆಯ ನರಿದು. ಇಲ್ಲಿ ಜೀವ ಅಂದ್ರೇನು, ಆತ್ಮ ಅಂದ್ರೇನು, ಯಾವುದು ಸತ್ಯ ಅದ, ಯಾವುದು ಅಸತ್ಯ ಅದ. ಜೀವ ಪರಮರ ನೆಲೆಯ ನರಿದು, ಜನನ ಮರಣವ ಗೆಲಿದು, ಹುಟ್ಟು ಸಾವನ್ನ ಮೀರಿದಂಥದ್ದು ಯಾವುದು? ಆತ್ಮ. ಅಕ್ಕ ಮಹಾದೇವಿ ಅದನ್ನು ತಿಳ್ಕೊಂಡಿದ್ದಕ್ಕೆ ಚನ್ನ ಮಲ್ಲಿಕಾರ್ಜುನನನ್ನ ಅರಿತ ಬಳಿಕ ಈ ದೇಹವನ್ನ ನಾಯಿ ತಿಂದರೇನು, ನೀರ ಕುಡಿದರೆ. ಅದಕ್ಕೆ ಆಕೆಗೆ ಶರೀರದ ಮೇಲೆ ಭಾನ ಇರಲಿಲ್ಲ, ಬಟ್ಟೆ ತೊಡಬೇಕು ಉಡಬೇಕು ಅನ್ನೋದಿರಲಿಲ್ಲ, ದಿಗಂಬರವಾಗಿತ್ತು. ಯಾಕೆ? ಅದನ್ನು ದಾಟಿ ಹೋಗಿದ್ಲು. ಹಂಗ ಜನನ ಮರಣವ ಗೆಲಿದು ಘನವ ತಿಳಿಯಬಾರದು. ಜಗತ್ತಿನ ಜನ ಸತ್ಯ ವಸ್ತುವನ್ನು ಅಷ್ಟು ಸುಲಭವಾಗಿ ತಿಳ್ಕೊಳ್ಳಿಕ್ಕಾಗಲ್ಲ. ಯಾರು ಆಧ್ಯಾತ್ಮದ ಕಡೆ ಬರ್ತಾರೆ, ಯಾರು ಗುರು ಮಾರ್ಗದರ್ಶನಕ್ಕೆ ಬರ್ತಾರೆ, ಗುರುವಿನ ಮಾತನ್ನ ಕೇಳ್ತಾರ, ಆವಾಗ ಅವರಿಗೆ ವಿಷಮ ಸಂಸಾರವಿದನು ಕನಸಂದರಿ ಮಾರಮರ್ದನ ಶಂಭುಲಿಂಗವನೊಲಿಸಿ ಗಂಭೀರ ಸುಖದೊಳು ಇರು ಎಂದು ಅರ್ಪುವ ಅನ್ನುವಂತೆ ಆ ಸತ್ಯ ವಸ್ತುವಿನ ಜ್ಞಾನ ಆಗಬೇಕಾಗಿದ್ರೆ ನಾವೇನು ಮಾಡಬೇಕು? ಈ ಸತ್ಸಂಗ ನೋಡ್ರಿ ಏನು ನಡ್ಕೊಂಡು ಬಂದದಲ್ಲ, ಇದು ಪ್ರತಿ ವರ್ಷ ನಡೀತಿರಬೇಕು. ನಡೆದ್ರೆ ಏನಾಗ್ತದೆ, ನೀವೆಲ್ಲ ಸಂಸ್ಕಾರವಂತರಾಗ್ತೀರಿ. ಮೊದಲು ಸಂಸ್ಕಾರವಂತರಾಗ್ರಿ. ನಿಮ್ಮಲ್ಲಿ ವ್ಯಸನಗಳಿದ್ದರೆ, ವ್ಯಸನ ಅಂದರೆ ಚಟಗಳು, ಗುಟ್ಕಾ ತಿನ್ನೋದು, ಸೆರೆ ಕುಡಿಯೋದು, ಸುಳ್ಳು ಹೇಳೋದು, ಮತ್ತೊಬ್ಬರನ್ನು ದ್ವೇಷ ಮಾಡೋದು, ಇವು ಕೆಟ್ಟ ಕಸಗಳು ರೀ. ಹೊಲ ಕಸ ಇತ್ತಂದ್ರೆ ಒಳ್ಳೆ ಬೆಳೆ ಬರಲ್ಲ. ಹೊಲ ಸ್ವಚ್ಛ ಇತ್ತಂದ್ರೆ ಹೆಂಗೆ ಬೆಳೆ ಬರ್ತದೆ, ಒಕ್ಕಲಿಗೆ ಬೀಜ ಹಾಕದ ಅಂದ್ರೆ ಹಂಗೆ ಭಾವ ಸ್ವಚ್ಛ ಇರಬೇಕು. ತಾಯಿಗೆ ನಮಸ್ಕಾರ ನೀವು ಮಾಡಿದ್ರು ಅಷ್ಟೇ ಅದ, ಮಾಡದಿದ್ರು ಅಷ್ಟೇ ಅದ. ನಿಮ್ಮ ಅಂತರಂಗದೊಳಗೆ ದ್ವೇಷ ಇರಬಾರ್ದು. ಯಾರ ಬಗ್ಗೆನೂ ದ್ವೇಷ ಮಾಡಬೇಡಿ, ಯಾರ ಜೊತೆನೂ ಜಗಳ ಮಾಡಬೇಡಿ. ಯಾರಾದರೂ ಒಂದಿಷ್ಟು ಬೈದರು ಅಂದರೆ ಅವರು ಬೈದವರು ಎನ್ನ ಬಂಧುಗಳೆಂಬೆ. ಯಾರು ನಮಗೆ ಬೈತಾರೆ ಅವರೇ ನಮಗೆ ಬಹಳ ಪ್ರೀತಿಯವರಂತ ತಿಳ್ಕೋರಿ. ಹೊಗಳಿ ಹೊಗಳಿ ಎನ್ನ ಹೊನ್ನ ಶೂಲಕ್ಕೆ ಹಾಕದಿರಯ್ಯ. ನಾವು ಯಾರಾದರೂ ಒಂದಿಷ್ಟು ಹೊಗಳಿದ್ರಂದ್ರೆ ಬಾ ಅಂತ ಕರ ಒಂದು ಕಪ್ ಚಹಾ ಕುಡಿಸ್ತೀವಿ. ಬೈದ್ರು ಅಂದ್ರೆ ಅವ್ರಿಗೆ ನಾವು ಬೇ, ನಮಗೆ ಅವರು ಬೇ. ಮತ್ತು ಏಸು ವರ್ಷ ಪುರಾಣ ಹಚ್ಚದ್ರೆ ಏನು ತಿದ್ದುಕೊಂಡಿಲ್ಲ. ನಮ್ಮನ್ನು ನಾವು ತಿದ್ದಿಕೊಳ್ಳಬೇಕು. ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ. ನಿಮ್ಮ ಶರೀರ ನಿಮ್ಮ ಹಿಡಿತದೊಳಗಿರಲಿ, ನಿಮ್ಮ ಮನಸ್ಸು ನಿಮ್ಮ ಹಿಡಿತದೊಳಗಿತ್ತು ಅಂದರೆ ಆ ದೇವಿ ನೀವು ಮನ್ಯಾಗಿದ್ದರೂ ಸಹಿತ ನಿಮ್ಮ ಮನ್ಯಾಗ ಬರ್ತಾ. ಆಕಿಂತನ ನೀವು ಬರೋದು ಬೇಕಾಗಿಲ್ಲ. ಬರಬಾರ್ದು ಬಿಟ್ಟಿರಿ, ಮತ್ತು ಬರೋದು ಬಂದಿರಿ ಅಂತ ಇಷ್ಟೆಲ್ಲ ಆಗ್ಯದ. ಅದಕ್ಕೆ ದಯಮಾಡಿ ಹೋದ ವರ್ಷ ಏನೋ ಮರ್ತಿದ್ರು ಏನು ಮಾಡಿದ್ರು, ನಾನು ಬರ್ಬೇಕಂತ ಮಾಡಿದ್ದೆ. ಆದರೂ ಕೂಡ ಈ ವರ್ಷ ನಮ್ಮ ಅಧ್ಯಕ್ಷರು, ನಮ್ಮ ಚೇರ್ಮನ್ರು ಮತ್ತು ನಮ್ಮ ಹೊನ್ನಪ್ಪಣ್ಣವ್ರಂತ ಮೊದಲೇ ಹೆಚ್ಚಿಬಿಟ್ಟಿದ್ದರು, ನೀವು ಬರಬೇಕಂತ. ನೀವು ಬಾ ಅಂದರೂ ಬರ್ತೀವಿ, ಬ್ಯಾಡ ಅಂದರೂ ಬರ್ತೀವಿ. ಯಾಕೆ, ಇದು ನಮ್ಮೂರದ, ನೀವು ಪ್ರೀತಿ ತೋರಿಸ್ತೀರಿ. ನಮ್ಮ ಹೆಸರು ಹಾಕಿದ್ರು ಅಷ್ಟೇ ಅದ, ಬಿಟ್ಟರು ಅಷ್ಟೇ ಅದ. ನಿಮ್ಮಲ್ಲಿ ಆ ಭಕ್ತಿ ಅದ. ಎಲ್ಲಿ ಅವಶ್ಯಕತೆ ಅದ ಅಂದ್ರೆ ಮಾತುಗಳು, ಜ್ಞಾನದ ಮಾತುಗಳು ನಿಮ್ಮಂಥವ್ರಿಗೆ ಹೇಳಿದ್ರೆ ಅದನ್ನು ಒಂದಿಷ್ಟು ಹೃದಯದೊಳಗೆ ಹಾಕ್ಕೊಂಡಿಲ್ಲ, ಅದೇ ಒಂದು ದೊಡ್ಡ ಸಂಪತ್ತ. ಅದಕ್ಕೆ ಜಗತ್ತಿನೊಳಗೆ ಎಲ್ಲ ಸಂಪತ್ತಿನಲ್ಲಿ ಯಾವ ಸಂಪತ್ತಿರ್ತದೆ? ಪ್ರೇಮ ಸಂಪತ್ತ. ಪ್ರೇಮ ಕಳ್ಕೊಂಡು ಏನೂ ಮಾಡಬಾರ್ದು. ಪ್ರೇಮಕ್ಕೆ ಆತಂಕ ಬರ್ತಿತ್ತು ಅಂದ್ರೆ ಆ ಕೆಲಸ ಬಿಟ್ಟುಬಿಡಿ. ಅದಕ್ಕೆ ನಿಮ್ಮ ಗ್ರಾಮ ಇವತ್ತು ಸ್ವಚ್ಛ ಗ್ರಾಮ ಆಗಬೇಕು. ಅಷ್ಟೇ ಅಲ್ಲ, ಇನ್ನೂ ರಸ್ತೆಗಳು ಸುಧಾರಣೆ ಆಗಬೇಕು. ಮತ್ತು ದೇವಸ್ಥಾನ ಭಾಳ ಚಂದ ಆಗ್ಯದ, ಭಾಳ ಆನಂದ ಆಗ್ಯದ. ಇನ್ನೂ ಒಂದು ತಾಸು ಹೇಳ್ಬೇಕಂತ ಅನ್ಸಿದ್ರು. ನಾ ಏನು ಹೇಳಲ್ಲ, ಯಾಕೆ ಇಲ್ಲಿ ಇವತ್ತು ಎಷ್ಟು ಶಾಂತ ಕೂತಿರ ನೋಡ್ರಿ. ಇಷ್ಟೇ ಮಾಡಿ, ಏನು ಬೇಡ. ಸ್ವರ್ಗ ಎಲ್ಲಿರ್ತದಂದ್ರೆ ಯಾರೇ ಎದುರಿಗೆ ಬಂದರು ಅವ್ರನ್ನ ನೋಡಿ ಒಂದು ಮುಗುಳ್ನಗೆ ನಕ್ಕು ಬಿಡ್ರಿ, ಸಾಕಷ್ಟೆ, ಅದೇ ಸ್ವರ್ಗ. ನಿಮಗೆ ಬೇಕಾದವ್ರು ನೋಡಿ ನಗೋದಲ್ಲ, ನಿಮಗೆ ಹಾಗೆ ಬರೋದವ್ರು ಯಾರಾದರೂ ಇದ್ದರು ಅಂದರೆ, ನಿಮ್ಮನ್ನು ದ್ವೇಷ ಮಾಡ್ತಿದ್ರೆ, ನಿಮ್ಮನ್ನು ಕೆಟ್ಟ ದೃಷ್ಟಿಯಿಂದ ನೋಡ್ತಿದ್ರು ಅಂದ್ರೆ ಅವ್ರ ಬಗ್ಗೆನೂ ಕೂಡ ಒಂದಿಷ್ಟು ಮುಗುಳ್ನಗೆ ನಕ್ಕು ಬಿಡ್ರಿ. ಆವಾಗ ಆ ದೇವಿ ನಿಮ್ಮ ಊರು ಬಿಟ್ಟೂ ಹೋಗಲ್ಲ, ನಿಮ್ಮ ಹತ್ರನೇ ಇರ್ತಾಳೆ. ಆ ಶಕ್ತಿ ನಿಮ್ಗೆ ಆ ತಾಯಿ ಕೊಡಲಿ ಅಂತ ಹೇಳ್ತಾ ನಮ್ಮ ಈಗ ಕರೆಸಿ ಸನ್ಮಾನ ಮಾಡಿ ಇಷ್ಟೆಲ್ಲ ನಮ್ಮ ಪುರಾಣಿಕರು ಕೂಡ ತಮಗೆ ಇದ್ದ ಸಮಯವನ್ನು ನಮಗೆ ಮಾತನಾಡಲಿಕ್ಕೆ ಕೊಟ್ಟಿದ್ದಾರೆ. ಅಂತ ಒಳ್ಳೆಯ ಪುರಾಣಿಕರಿದ್ದಾರೆ. ಯಾಕಂದ್ರೆ ಜನ ಅಂದ್ರಿ ಹೆಂಗದ ರೀ ಪುರಾಣಿಕರು ಅಂತ ನಾವು ಕೇಳಿದೆವು. ಏ ಭಾಳ ಚಲೋ ಅದ, ಭಾಳ ಚಲೋ ಅದಾರ ಅಂತ ಹೇಳ್ಬೇಕಾದ್ರೆ ಅವರಲ್ಲಿ ಒಳ್ಳೆಯತನ ಇದ್ದೇ ಇರ್ತದೆ. ಅದಕ್ಕಾಗಿ ತಾವೆಲ್ಲ ಬಹಳ ಭಕ್ತಿಯಿಂದ ಕೇಳ್ತೀರಿ. ನಿನ್ನೆ ಉಡಿ ತುಂಬೋ ಕಾರ್ಯಕ್ರಮ ಆಯ್ತು. ನಮ್ಮ ಶರಣಪ್ಪ ಸುಣಗಾರವರು ಅವರು ಕೂಡ ಶಾಸಕರಾಗಿದ್ದರು. ಅವರು ಬಂದು ನಿನ್ನೆ ಇಲ್ಲಿ ಭಕ್ತಿ ಸೇವೆಯನ್ನು ಮಾಡ್ಯಾರ. ಮತ್ತು ದಿನ ಎಷ್ಟೋ ಜನ ಪ್ರಸಾದ ಮಾಡಿಸ್ಯಾರ. ತಾವೆಲ್ಲ ಬಂದಂಥವ್ರಿಗೆ ಇಷ್ಟೆಲ್ಲ ಸನ್ಮಾನ ಮಾಡಿ ಇಷ್ಟೆಲ್ಲ ಗೌರವ ಕೊಡ್ತಿರಲ್ಲ, ಇದಕ್ಕಿಂತ ಹೆಚ್ಚಿಂದ ಇಷ್ಟೇ. ಇಲ್ಲಿ ಹ್ಯಾಂಗೆ ನಮ್ಮನ್ನು ಪ್ರೀತಿಯಿಂದ ನೋಡ್ತೀರಿ, ಎಲ್ಲರನ್ನ ಪ್ರೀತಿ, ದೇವರನ್ನು ಗುಡಿಯೊಳಗೆ ಕಾಣಬೇಕಂತಲ್ಲ, ನೀವೆಲ್ಲ ಕಾಣುವುದವಲ್ಲ, ಇವೆಲ್ಲ ದೇವರ ರೂಪಗಳೇ. ದೇವರು ಎಲ್ಲಿರ್ತಾನಂದರೆ ಎಲ್ಲ ಕಡೆ ಇರ್ತಾನೆ, ಸರ್ವಾಂತರ್ಯಾಮಿ. ದೇವರು ಎಲ್ಲಿದಾನ್ರಿ ಅಂದ್ರೆ ಹಾಲಿನೊಳಗೆ ತುಪ್ಪ ಹೆಂಗೆ ಓತಪ್ರೋತವಾಗಿ ತುಂಬಿಕೊಂಡದೋ ಹಂಗೆ ಈಶಾವಾಸ್ಯಮಿದಂ ಸರ್ವಂ, ಎಲ್ಲರಲ್ಲಿ, ನನ್ನಲ್ಲಿ ದೇವರದಾನ, ನಿಮ್ಮಲ್ಲಿ ದೇವರದಾನ. ಜಾತಿಲ್ಲ, ಮತ ಇಲ್ಲ, ಪಂತಿಲ್ಲ, ಒಂದಿಷ್ಟು ವ್ಯವಹಾರಕ್ಕಾಗಿ ಒಂದಿಷ್ಟು ಮಾಡಿಕೊಂಡುವೆ ವಿನಃ. ಅದಕ್ಕೆ ಹೇಳ್ತಾರೆ ಶರಣರು ಏನು ಅಂದರೆ, ನೆಲನೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವಂದೇ ಶೌಚಾಚಮನಕ್ಕೆ, ಕುಲವಂದೇ ತನ್ನ ತಾನರಿದವನಿಗೆ. ಯಾರು ತಮ್ಮನ್ನು ತಾವು ತಿಳ್ಕೊತಾರೋ ಅವ್ರು ದೊಡ್ಡವರಾಗ್ತಾರೆ. ಅದಕ್ಕಿಷ್ಟೆಲ್ಲ ಕರೆಸಿ ನಮಗೆ ಸನ್ಮಾನ ಮಾಡಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಬೇಕಾದಷ್ಟು ಅದ, ನೀವೆಲ್ಲ ಕೇಳಿದ್ದೀರಿ. ಸಂಸ್ಕಾರವಂತರಾಗ್ರಿ. ನಿಮ್ಮ ದುರ್ಚಟಗಳಿದ್ರೆ ಮೊದಲು ಅದನ್ನು ಬಿಡ್ರಿ ಬಿಡ್ರಿ. ಯಾಕಂದ್ರೆ ಚಟಗಳಿಂದ ಮನುಷ್ಯ ಇವತ್ತು ಹಾಳಾಗಕತ್ತೇನೆ, ದೊಡ್ಡ ದೊಡ್ಡ ರೋಗಗಳು ಬರಾಕತ್ತೇವ. ಇವತ್ತು ನೋಡ್ರಿ, ಏನಾದರೂ ಶಾಂತಿ ನೆಲೆಸಬೇಕಾಗಿದ್ದರೆ ನಮ್ಮ ಭಾರತ ದೇಶ ಇವತ್ತು ನಿನ್ನೆ ನೋಡಿರಿಲ್ಲ, ರಷ್ಯಾದೊಳಗೆ ಒಂದು ದೊಡ್ಡ ಸಮಾರಂಭ, ಅಲ್ಲಿ ಆಗಿಂದಾಗ ಉಗ್ರರು ಬಂದು ಅಟ್ಟಹಾಸ ಮಾಡಿ ಎಷ್ಟೋ ಜನರನ್ನು ಗುಂಡು ಹಾಕಿ ಕೊಂದಿದ್ದಾರೆ. ಮತ್ತು ರಷ್ಯಾ, ಉಕ್ರೇನ ನೋಡ್ರಿ ಎಂತೆಂಥ ಯುದ್ಧಗಳು ಅವೆಲ್ಲ ಇವತ್ತು ನಮ್ಮಲ್ಲಿ ಆಗಿಲ್ಲ ಅನ್ನೋದಕ್ಕೆ ಕಾರಣ ಏನು ಅಂದ್ರೆ ನೀವು ಧರ್ಮ ಹಿಡ್ಕೊಂಡಿರಂತ. ಯಾವಾಗ ಧರ್ಮ ಬಿಡ್ತೀರಿ ಆವಾಗ ಹಾಳಾಗ್ತೀರಿ. ಒಂದು ಮನೆ ಹಾಳಾಗಕತ್ತದಪ್ಪ ಅಂದ್ರೆ ಧರ್ಮ ಬಿಟ್ರ ಅಂತ ತಿಳ್ಕೊರಿ, ಒಂದು ಊರು ಹಾಳಾಗಕತ್ತದ ಅಂದ್ರೆ ಧರ್ಮ ಬಿಟ್ಟರ ಅಂತ ತಿಳ್ಕೊರಿ. ಹಂಗೆ ಆ ಧರ್ಮ ನಮ್ಮನ್ನು ಕಾಪಾಡ್ತದ. ಆ ಧರ್ಮ ಬಿಟ್ಟು ನಾವೆಂದೂ ಹೋಗಬಾರ್ದು. ಅದಕ್ಕೊಂದು ಧರ್ಮದ ರೇಖೆ ಅದ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ಇಲ್ಲಿವರೆಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ, ನಮ್ಮ ಪುರಾಣಿಕರಿಗೆ, ನಮ್ಮ ಗವಾಯಿಯವರಿಗೆ, ಎಲ್ಲರಿಗೂ ಕೂಡ, ವೇದಿಕೆಯಲ್ಲಿ ಕೂತಿರ್ತಕ್ಕಂಥ ಎಲ್ಲರಿಗೂ ಕೂಡ ನನ್ನ ಅನಂತ ಕೋಟಿ ಶರಣು ಶರಣಾರ್ಥಿಗಳು.